ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ರಾಮನಗರ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ. ಜೋಯಿಡಾ ತಾಲೂಕಿನ ರಾಮನಗರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ ಶುಕ್ರವಾರ ಅದ್ದೂರಿಯಾಗಿ ಜರುಗಿತ್ತು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಮತ್ತು ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಜೋಯಿಡಾರವರ ಮಾರ್ಗದರ್ಶನದಲ್ಲಿ ಎಸ್ಡಿಎಂಸಿ ಸಮಿತಿಯ ಅಧ್ಯಕ್ಷರ ಹಾಗೂ ಸದಸ್ಯರ, ಶಾಲಾ ಮುಖ್ಯ ಶಿಕ್ಷಕರ ಹಾಗೂ ಶಿಕ್ಷಕ ವೃಂದದವರು, ವಿದ್ಯಾರ್ಥಿ ಪ್ರತಿನಿಧಿಗಳು ಹಾಗೂ ವಿದ್ಯಾರ್ಥಿಗಳು ಸೇರಿ ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಆಚರಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಎಸ್ಡಿಎಂಸಿ ಅಧ್ಯಕ್ಷರಾದ ಕೃಷ್ಣ ದೇಸಾಯಿ, ನೂತನವಾಗಿ ರಚನೆ ಮಾಡಿದ ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಪ್ರಶಾಂತ್ ನಾಯರ್, ಶ್ರೀ ಬಶೀರ್ ಅಹಮದ್ ಶೇಖ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಜೋಯಿಡಾ, ಶ್ರೀ ಯಶವಂತ್ ನಾಯ್ಕ್ ಅಧ್ಯಕ್ಷರು, ಶಿಕ್ಷಕರ ಸಂಘದ ಪ್ರಭಾರಿ ಅಧ್ಯಕ್ಷರು ಜೋಯಿಡಾ, ಶ್ರೀಮತಿ ಲತಾ ದೇಸಾಯಿ ಮುಖ್ಯೋಧ್ಯಾಪಕರು, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ರಾಮನಗರ, ಶ್ರೀಮತಿ ಸುಲಭಾ ಗಾವಡೆ ಉಪಾಧ್ಯಕ್ಷರು, ಶ್ರೀ ಬಡೇಸಾಬ್ ಭಗವಾನ್ ಸಿಆರ್ಪಿ ರಾಮನಗರ, ಶ್ರೀ ನಾರಾಯಣ ದೇಸಾಯಿ ಸಿಆರ್ಪಿ ಜಗಲ್ಪೇಟ್, ಶ್ರೀ ಮಾರುತಿ ಪಾದನಕಟಿ ಪ್ರಭಾರಿ ಮುಖ್ಯೋಧ್ಯಾಪಕರು ಜಿಎಚ್ ಸ್ಕೂಲ್ ರಾಮನಗರ, ಶಿಕ್ಷಕರು ಶ್ರೀಮತಿ ಭಾರತಿ ನಾಯ್ಕ್, ಶ್ರೀಮತಿ ವಿಜಯ ನಾಯರ್, ಶ್ರೀಮತಿ ಜೋಶನಾ, ಶ್ರೀ ಸಂತೋಷ್ ಸುತಾರ್, ಶ್ರೀ ಮಂಜುನಾಥ್, ಶ್ರೀ ಪ್ರಕಾಶ್, ಶ್ರೀಮತಿ ನೂತನ್ ನಾಡಕರ್ಣಿ, ಶ್ರೀಮತಿ ಎಲ್ ಜಾತ್ರೋಳ್ಕರ್, ಎಲ್ಲ ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ವೇದಿಕೆಯಲ್ಲಿ ಶಾಲೆಯ ವರದಿ ವಾಚನ ನಂತರ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಹಾಗೂ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತ್ತು. ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿಗಳ ಪಾಲಕರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು.
ದೇಶ ರಂಗೀಲ ರಂಗೀಲ ಈ ಹಾಡಿಗೆ ನೃತ್ಯ ಮಾಡಲಿದ್ದಾರೆ ನಮ್ಮ ಕೆಜಿ ಸೆಕ್ಷನಿನ ಮಕ್ಕಳು.